ಹೌದು ಗೈಸ್, ಈ ವಾರದ bigboss ಮನೆಯಲ್ಲೇ ನಾಮಿನೇಷನ್ ಸ್ಟಾರ್ಟ್ ಆಗಿದೆ. ಸೊ ಬಟ್ ಈ ಒಂದು ನಾಮಿನೇಷನ್ನು bigboss ಅವರು ಡಿಫ್ರೆಂಟ್ ಆಗಿ ಇಟ್ಟಿದ್ದಾರೆ. ಸೊ ಈ ಒಂದು ವಾರದ ನಾಮಿನೇಷನ್ ಒಂದು ಗೇಮ್ ಥರ ಇರುತ್ತೆ. ಸೊ ಆ ಗೇಮ್ ಏನು ಅನ್ನೋದನ್ನು ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಇದೇ ರೀತಿ bigboss ಅಪ್ಡೇಟ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನು ಕಮೆಂಟ್ ಮಾಡಿ. ಸೊ ಈ ವಾರದ ನಾಮಿನೇಷನ್ ಯಾವ ರೀತಿ ಇದೆ ಅಂತಂದರೆ, ಒಂದು ಕನ್ಫೆಷನ್ ರೂಮಲ್ಲಿ ಒಂದು ಚೇರ್ನ ಇಟ್ಟಿದ್ದಾರೆ. ಆ ಚೇರಲ್ಲಿ ಒಬ್ಬೊಬ್ಬರೇ ಕಂಟೆಸ್ಟೆಂಟ್ ಹೋಗಿ ಕೂತ್ಕೊಳ್ಬೇಕು. ಹಾಗೆ ಇನ್ನು ಮಿಕ್ಕಿದ ಕಂಟೆಸ್ಟೆಂಟ್ ಏನಿದ್ದಾರೆ ಅವರು ಹಾಲಲ್ಲಿ ಸೋಫಾ ಮೇಲೆ ಕೂತ್ಕೊಂಡಿರ್ತಾರೆ. ಅವರ ಕೈಗೆ ಒಂದು ಬೋರ್ಡನ್ನ ಕೊಟ್ಟಿರ್ತಾರೆ. ಅದು ಒಂದು ಕಡೆ ಗ್ರೀನ್ ಕಲರ್ ಇದೆ, ಇನ್ನೊಂದು ಕಡೆ ರೆಡ್ ಕಲರ್ ಇರುತ್ತೆ. ಸೊ ಇಲ್ಲಿ ಆ ಕನ್ಫೆಷನ್ ರೂಮಲ್ಲಿ ಹೋಗಿ ಯಾರಿಗೆ ಕೂತ್ಕೊತಾರೆ ಅವರು ಈ ಮನೇಲಿ ಇರೋಕ್ಕೆ ಯೋಗ್ಯನ ಇಲ್ವಾ ಅಂತೇಳಿ ಆಚೆ ಹಾಲಲ್ಲಿ ಕೂತ್ಕೊಂಡಿರುವಂಥ ಕಂಟೆಸ್ಟೆಂಟು ಅವರು ಇರಬೇಕು ಅಂತಂದರೆ ಗ್ರೀನ್ ಬೋರ್ಡ್ನ ಎತ್ತಬೇಕು. ಹಾಗೆ ಅವರು ಇರೋಕ್ಕೆ ಯೋಗ್ಯ ಇಲ್ಲ ಅಂದರೆ ರೆಡ್ ಮಾರ್ಕ್ನ ತೋರಿಸ್ಬೇಕು. ಸೊ ಇಲ್ಲಿ ಮೊದಲಿಗೆ ಧನುಷ್ ಅವ್ರಿಗೆ ರಕ್ಷಿತ್ ಅವ್ರು ಹೇಳ್ತಾರೆ, ಅಂದರೆ ಇಲ್ಲಿ ಹೊರಗಡೆ ಹಾಲಲ್ಲಿ ಕೂತ್ಕೊಂಡಿರೋರು ಯಾರು ಮಾತಾಡ್ತಿದ್ದಾರೆ, ಏನು ಮಾತಾಡ್ತಿದ್ದಾರೆ, ಯಾರು ಇವ್ರಿಗೆ ಮನೇಲಿ ಇರೋಕ್ಕೆ ಗ್ರೀನ್ ಬೋರ್ಡ್ನ ಕೊಟ್ಟಿದ್ದಾರೆ, ಯಾರು ರೆಡ್ ಬೋರ್ಡ್ನ ಕೊಟ್ಟಿದ್ದಾರೆ ಅನ್ನೋದನ್ನು ಆ ಒಳಗಡೆ ಕನ್ಫೆಷನ್ ರೂಮಲ್ಲಿ ಕೂತಿರೋವಂಥ ಆ ಕಂಟೆಸ್ಟೆಂಟ್ಗೆ ಗೊತ್ತಿರಲ್ಲ. ಸೊ ಅಲ್ಲಿ ಧನುಷ್ ಅವರು ಕೂತ್ಕೊಂಡಾಗ ರಕ್ಷಿತ್ ಅವರು ಹೇಳ್ತಾರೆ, ಲೈಕ್ ಧನುಷ್ ಅವರು ಕೇವಲ ಗೇಮ್ ಆಡಿಕೊಂಡು ಇಲ್ಲಿವರೆಗೂ ಬಂದಿದ್ದಾರೆ, ಅದು ಬಿಟ್ಟರೆ ಅವ್ರಿಗೆ ಪರ್ಸ್ನಾಲಿಟಿ ಅವ್ರಿಗೆ ಏನೂ ಇಲ್ಲ, ಜಸ್ಟ್ ಸೇಫ್ ಗೇಮ್ ಆಡ್ಕೊಂಡು ಬಂದಿದ್ದಾರೆ ಅಂತ ಹೇಳ್ತಾರೆ. ಹಾಗೆ ಗಿಲ್ಲಿ ಅವರು ಕನ್ಫೆಷನ್ ರೂಮಲ್ಲಿ ಹೋಗಿ ಕೂತ್ಕೊಂಡಾಗ ಈ ಕಡೆ ರಾಶಿಕಾ ಅವ್ರು ಹೇಳ್ತಾರೆ, ಅಲ್ಲ ಗಿಲ್ಲಿ ತುಂಬ ಕನ್ನಿಂಗ್ ಇದ್ದಾನೆ, ಅವನು ವಾರ ವಾರ ಬದಲಾಗ್ತಾ ಇರ್ತಾನೆ, ಅವನು ಕ್ಯಾರೆಕ್ಟರ್ ಚೇಂಜ್ ಆಗ್ತಿರತ್ತೆ ಅಂತೇಳಿ ರಾಶಿಕಾ ಅವರು ಗಿಲ್ಲಿ ಅವ್ರಿಗೆ ರೆಡ್ ಬೋರ್ಡ್ನ ತೋರಿಸಿದ್ದಾರೆ. ಇವರೊಬ್ಬರೇ ಅಂತಲ್ಲ, ಇವ್ರ ಜೊತೆಗೆ ಇನ್ನೂ ಸುಮಾರು ಜನ ತೋರಿಸಿದ್ದಾರೆ. ಇನ್ನು ನೆಕ್ಸ್ಟ್ ಬಂದು ಸ್ಪಂದನ ಅವ್ರಿಗೆ ಅಶ್ವಿನಿ ಅವ್ರು ಹೇಳಿದ್ದಾರೆ, ಇಲ್ಲ ಈ ಮನೆಯಲ್ಲಿ ಕಂಪೇರ್ ಮಾಡಿದ್ರೆ ಎಲ್ಲರಿಗಿಂತ ವೀಕ್ ಅಂತ ಅನ್ನಿಸ್ತಾರೆ ಸ್ಪಂದನ ಅವರು, ಸೊ ಅವರು ಈ ಮನೇಲಿ ಇರೋಕ್ಕೆ ಯೋಗ್ಯ ಅಲ್ಲ ಅಂತೇಳಿ ಈ ಮೂರು ಜನ ಕಂಟೆಸ್ಟೆಂಟ್ ಬಗ್ಗೆ ಮಾತಾಡಿರೋದನ್ನು ಈ ಒಂದು ಪ್ರೋಮೋದಲ್ಲಿ ತೋರಿಸಿದ್ದಾರೆ. ಇವ್ರನ್ನ ಬಿಟ್ಟು ಬೇರೆಯವರು ಕೂಡ ಸುಮಾರು ಜನ ರೆಡ್ ಬೋರ್ಡ್ ಹಾಗೆ ಗ್ರೀನ್ ಬೋರ್ಡ್ನ ತೋರಿಸಿದ್ದಾರೆ. ಬಟ್ ಇಲ್ಲಿ ಗೇಮ್ ಏನು ಅಂತಂದರೆ, ಇಲ್ಲಿ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ, ಒಳಗಡೆ ಕೂತ್ಕೊಂಡಿರೋಂಥ ಕಂಟೆಸ್ಟೆಂಟು ಲೈಕ್ ಯಾರು ಕನ್ಫೆಷನ್ ರೂಮಲ್ಲಿ ಇರ್ತಾರೆ ಅವರು ಆಚೆ ಕೂತ್ಕೊಂಡು ಇವ್ರಿಗೆ ಯಾರು ರೆಡ್ ಬೋರ್ಡ್ನ ಎತ್ತಿದ್ದಾರೆ ಅಂತೇಳಿ ಗೆಸ್ ಮಾಡಬೇಕು. ಅಲ್ಲಿ ಇವರು ಕರೆಕ್ಟಾಗಿ ಗೆಸ್ ಮಾಡಿದಾಗ ಇವರು ನಾಮಿನೇಷನಿಂದ ಪಾರಾಗ್ತಾರೆ ಅನ್ನೋದು ಈ ಒಂದು ನಾಮಿನೇಷನ್ ಟಾಸ್ಕ್ ಆಗಿರುತ್ತೆ. ಸೊ ಇದರಲ್ಲಿ ಯಾರು ಕರೆಕ್ಟಾಗಿ ಗೆಸ್ ಮಾಡ್ತಾರೆ, ಯಾರು ಕರೆಕ್ಟಾಗಿ ಗೆಸ್ ಮಾಡಲ್ಲ, ಯಾರು ನಾಮಿನೇಷನಲ್ಲೇ ಉಳ್ಕೊತಾರೆ, ಯಾರು ನಾಮಿನೇಷನಿಂದ ಪಾರಾಗ್ತಾರೆ ಅನ್ನೋದನ್ನು ಈ ಒಂದು ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.